Hi friends, welcome to my channel. ColorsKannada ಧಾರಾವಾಹಿ ಚಾನಲ್ನಲ್ಲಿ ಹೊಸ ಧಾರಾವಾಹಿ ಶುರುವಾಗ್ತಾ ಇದೆ, ಗಂಧದ ಗುಡಿ ಅಂತ. ಅತಿ ಶೀಘ್ರದಲ್ಲಿ ಶುರುವಾಗುತ್ತೆ. ಇದರಲ್ಲಿ ಐದು ಜನ ಅಣ್ಣ ತಮ್ಮಂದಿರು ಇರುತ್ತಾರೆ. ಆದರೆ ಅವ್ರ ತಾಯಿ ಸಣ್ಣ ವಯಸ್ಸಲ್ಲೇ ಸತ್ತೋಗಿರ್ತಾರೆ. ಅವ್ರ ತಂದೆ ಕುಟ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಆದರೆ ಅವ್ರ ಮನೇಲಿ ಹೆಣ್ಣೇ ದಿಕ್ಕಿಲ್ಲ. ಹಾಗಾಗಿ ಮನೆಯೆಲ್ಲ ತುಂಬ ಮನೆ ನಡೆಸೋರು, ಮನೆ ನೋಡಿದೋರು ಯಾರೂ ಇಲ್ಲದೆ ಮನೆ ಪೂರ್ತಿ ಹಾಳಾಗಿರುತ್ತೆ. ಆದರೆ ಈ ಕಡೆ ದೊಡ್ಡವನು ಒಬ್ಬ ಮದುವೆ ಮಾಡ್ಕೊತಾನೆ. ಅವಳನ್ನು ಮದುವೆ ಮಾಡಿಕೊಂಡು ರಿಜಿಸ್ಟರ್ ಆಫೀಸ್ನಲ್ಲಿ ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿ ಕರ್ಕೊಂಬರ್ತಾನೆ ಮನೆಗೆ. ಆಗ ಅವ್ರ ಅಣ್ಣ ತಮ್ಮಂದ್ರ ಅವರ ತಮ್ಮಂದ್ರೆಲ್ಲ ಸೇರಿ ಆರತಿ ಮಾಡಿದಾಗ, ಇದೇನಿದು ಇವರು ಆರತಿ ಮಾಡ್ತಾಯಿದ್ದಾರಲ್ಲ ಅಂದಾಗ, ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಯಾರಿಲ್ಲ, ಹಾಗಾಗಿ ಅವ್ರು ಆರತಿ ಮಾಡ್ತಾಯಿದ್ದಾರೆ ಅಂತಾರೆ. ಹಾಗೆ ಅಡುಗೆ ಮನೆಗೆ ಹೋಗಿ ನೋಡಿದಾಗ ಎಲ್ಲ ಅಡುಗೆ ಮನೆಯೆಲ್ಲ ತುಂಬ ಗಲೀಜಾಗಿರುತ್ತೆ. ಹಾಗೆ ಆ ಸ್ಟವ್ವಿಂದು ಎಲ್ಲ ಕಿತ್ಕೊಂಡು ಬಂದಿರುತ್ತೆ. ಇದೇನಿದು ಈ ರೀತಿ ಅಂದಾಗ, ಇದು ಅಡ್ಜಸ್ಟ್ ಮಾಡ್ಕೊಬೇಕು ಅಂತ ಹೇಳ್ತಾರೆ. ಹಾಗೆ ಪ್ರತಿಯೊಂದು ನೋಡಿದಾಗಲೂ ಬಣ್ಣ ಎಲ್ಲ ಹಾಳಾಗಿರುತ್ತೆ, ಮನೆಯದು ಎಲ್ಲದು ಹಾಳಾಗಿರುತ್ತೆ. ಇದನ್ನು ಏನು ಮಾಡೋದು ಅಂತ ಅಂದಾಗ, ಹೋಗಲಿ ಅಂತ ಹೇಳಿ ಫ್ಯಾನು ಫ್ಯಾನು ತಿರ್ಗ್ಸೋಕ್ಕೋದ್ರೆ ಇಲ್ಲ, ಫ್ಯಾನ್ ಕೆಟ್ಟ ಹಾಳಾಗಿದೆ ಅಂತ ಹೇಳಿ ಹೇಳ್ತಾನೆ. ಹಾಗೆ ರೂಮಿಗೆ ಬಂದಾಗ ರೂಮ್ ಬಾಗಿಲಿಗೆ ಹಾಕಬೇಕಾದ್ರೆ ರೂಮಿನ ಬಾಗಿಲು ಕಿತ್ತೋಗಿರುತ್ತೆ. ಇಷ್ಟು ದಿನ ಯಾರೂ ಇರಲಿಲ್ಲ ಅಲ್ವಾ, ಹಾಗಾಗಿ ಎಲ್ಲ ಈ ರೀತಿ ಆಯಿತು, ಇನ್ಮೇಲೆ ನಾನೆಲ್ಲ ಸರಿ ಮಾಡಿಸ್ತೀನಿ ಬಿಡು ಅಂತ ಹೇಳಿದಾಗ, ಇಲ್ಲ ಈ ಮನೆಯೇ ಚೇಂಜ್ ಮಾಡಬೇಕು, ಬರೀ ಇದೊಂದೇ ಅಲ್ಲ ಅಂತ ಹೇಳಿ ಹೇಳ್ತಾಳೆ. ಇದು ಯಾವಾಗ ಶುರುವಾಗುತ್ತೆ, ಏನು ಎತ್ತ, ಮನೇನ ಹಾಳಾಗಿರೋ ಮನೇನ ಗಂಧದ ಗುಡಿ ಮಾಡ್ತಾಳ ಬಂದಿರೋ ಸೊಸೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.